ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಬುಧ ಗ್ರಹವನ್ನು ಅಧಿಪತಿಯಾಗಿ ಪಡೆಯುವ ಮಿಥುನ ರಾಶಿಯವರು ಅತ್ಯಂತ ಚಾಣಾಕ್ಷ ಬುದ್ಧಿ ಹಾಗೂ ಉತ್ತಮ ಮಾತುಗಾರರಾಗಿರುತ್ತಾರೆ. ನಿತ್ಯ ತಮ್ಮ ಜೀವನದಲ್ಲಿ ಎದುರಾಗುವ ಎಲ್ಲ ತೊಂದರೆಗಳನ್ನು ಅತ್ಯಂತ ಬುದ್ಧಿವಂತಿಕೆಯಿಂದ ಎದುರಿಸಿ ಜಯಶೀಲರಾಗುತ್ತಾರೆ. ಇವರ ಮಾತುಗಳು ಅತ್ಯಂತ ಹಾಸ್ಯಭರಿತವಾಗಿರುತ್ತವೆ. ಮಾತಿನಲ್ಲಿ ಮೋಡಿ ಮಾಡುವುದರಲ್ಲಿ ಮಿಥುನ ರಾಶಿಯವರದು ಎತ್ತಿದ ಕೈ ಎಂದೇ ಹೇಳ್ಬೋದು. ಆಚರಣೆಯಲ್ಲಿರಲಿ ಇಲ್ಲದಿರಲಿ, ಮಾತುಗಳಲ್ಲಿ ಹಾಗೂ ತೋರಿಕೆಯಲ್ಲಿ ಮಾತ್ರ ತಾವು ಅತ್ಯಂತ ಶುದ್ಧರು ಹಾಗೂ ಪವಿತ್ರದಂತೆ ಗೋಚರಿಸುತ್ತಾರೆ. ಆದರೆ ಇದರರ್ಥ ಅವರು ದುಷ್ಟರು, ದುರುಳರು ಎಂದಲ್ಲ. ಆದರೆ ಆಚರಣೆಗಿಂತಲೂ ಆಶ್ವಾಸನೆ ಹೆಚ್ಚಿರುತ್ತದೆ ಎಂದು ತಿಳಿಯಬಹುದು. ಮಿಥುನ ರಾಶಿ ನಕ್ಷತ್ರಾಧಾರಿತ ಜನ್ಮ ರಹಸ್ಯದ ಬಗ್ಗೆ ಹಾಗೂ ಮಿಥುನ ರಾಶಿಯಲ್ಲಿ ನೀವು ಜನಿಸಲು ಕಾರಣ ಹಾಗೂ ಉದ್ದೇಶಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡಲಿದ್ದೇನೆ. ಅದಕ್ಕೂ ಮುಂಚೆ ನೀವಿನ್ನು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಕಾಲಪುರುಷನ ಕುಂಡಲಿಯಲ್ಲಿ ಮಿಥುನ ರಾಶಿ ಮೂರನೇ ಭಾಗವಾಗಿದೆ. ಮಿಥುನ ರಾಶಿಯಲ್ಲಿ ಮೃಗಶಿರ ನಕ್ಷತ್ರದ 3 4ನೇ ಪಾದಗಳು, ಆರಿದ್ರ ನಕ್ಷತ್ರದ 4 ಪಾದಗಳು, ಪುನರ್ವಸು ನಕ್ಷತ್ರದ 4 ಪಾದಗಳು ಈ ರಾಶಿಯಲ್ಲಿ ಕಾಣಬಹುದು. ಈ ರಾಶಿಯ ಅಧಿಪತಿ ಬುದ್ಧಿಕಾರಕ ಗ್ರಹ ಬುಧಗ್ರಹ. ಬುಧಗ್ರಹನ ಪ್ರಭಾವದಿಂದ ಮಿಥುನ ರಾಶಿಯವರು ಬಹಳ ಬುದ್ಧಿವಂತರು, ಚತುರರು, ಮಾತುಗಾರರು. ಮಾತೇ ಇವರ ಬಂಡವಾಳ ಎನ್ನುವಷ್ಟು ಸರಾಗವಾಗಿ ಲೀಲಾಜಾಲವಾಗಿ ಮಾತನಾಡುತ್ತಾರೆ. ಸಾಹಿತ್ಯದಲ್ಲಿ ವಿಶೇಷ ಆಸಕ್ತಿ ಉಳ್ಳವರು. ಮಿಥುನ ರಾಶಿ ದ್ವಿಸ್ವಭಾವ ರಾಶಿಯಾಗಿರುವುದರಿಂದ ಇವರ ಮನಸ್ಸು ಬಹಳ ಚಂಚಲವಾಗಿರುತ್ತದೆ. ಇವರು ಆಲೋಚಿಸುವಂತಹ ರೀತಿ ಗಾಳಿಯ ರೀತಿ ಬಹಳ ವೇಗವಾಗಿರುತ್ತದೆ, ಕ್ಷಿಪ್ರವಾಗಿರುತ್ತದೆ. ಯಾವುದೇ ಕೆಲಸ ಮಾಡಿದರೂ ವೆರಿ ಕ್ವಿಕ್ಕಾಗಿ ಮಾಡಿ ಮುಗಿಸುತ್ತೀರಾ. ಜೀವನವನ್ನು ಎಂಜಾಯ್ ಮಾಡುವವರು. ಚಿಕ್ಕ ಮಕ್ಕಳ ರೀತಿ ಆಟ ಪಾಠ, ತಮಾಷೆ, ಸ್ನೇಹಿತರ ಜೊತೆ ಹರಟೆ ಹೊಡೆಯುವುದು ಇಷ್ಟಪಡುತ್ತೀರಾ. ಮಿಥುನ ರಾಶಿಗೆ ಮಿಥುನ ರಾಶಿಯವರೇ ಸರಿಸಾಟಿ. ನೀವು ಎಷ್ಟೇ ಬುದ್ಧಿವಂತರಾಗಿದ್ದರೂ ನಾನು ಬುದ್ಧಿವಂತ ಎಂಬ ಅಹಂಕಾರ ಭಾವನೆಯಲ್ಲಿ ನಿಮ್ಮಲ್ಲಿರುತ್ತದೆ. ಎಂತಹದ್ದೇ ಕಷ್ಟಗಳಿದ್ದರೂ ಆ ಕಷ್ಟಗಳನ್ನೆಲ್ಲ ಪಕ್ಕಕ್ಕಿಟ್ಟು ಸಂತೋಷವಾಗಿ ಜೀವನದ ಒಂದೊಂದು ಕ್ಷಣವನ್ನು ಆನಂದಿಸುತ್ತೀರಾ. ಒಂದೊಂದು ಕ್ಷಣದಲ್ಲಿಯೂ ಜೀವಿಸುತ್ತೀರಾ. ಇದು ನಿಮಗೆ ದೇವರು ಕೊಟ್ಟಂತಹ ವಿಶೇಷ ಗುಣವಾಗಿದೆ. ನೀವಿರುವ ಕಡೆ ನಗೆ, ತಮಾಷೆ, ಸಂತೋಷಕ್ಕೆ ಏನೂ ಕೊರತೆಯೇ ಇರುವುದಿಲ್ಲ. ಹಾಸ್ಯ ವಿನೋದ ನಿಮ್ಮ ಮೂಲ ಗುಣ. ಒಂದೇ ಸಮಯದಲ್ಲಿ ಅನೇಕ ಕೆಲಸಗಳನ್ನು ಮಾಡ್ತೀರಾ, ಮಲ್ಟಿ ಟಾಸ್ಕರ್ ಆಗಿರುತ್ತೀರಾ. ನೀವು ಮಿಥುನ ರಾಶಿಯಲ್ಲಿಯೇ ಜನಿಸಲು ಕಾರಣವೇನು ಎಂದು ನೋಡೋದಾದರೆ, ನೀವು ಹಿಂದಿನ ಜನ್ಮದಲ್ಲಿ ಕಷ್ಟಪಟ್ಟು ದುಡಿದಿರುತ್ತೀರಾ. ಶ್ರಮಜೀವಿಗಳಾಗಿರುವುದರಿಂದ ನಿಮ್ಮ ಕೆಲಸ ಕಾರ್ಯದ ಒತ್ತಡದಲ್ಲಿ ಜೀವನದ ಆನಂದವನ್ನು ಅನುಭವಿಸದೇ ಇರುವುದರಿಂದ ಈ ಜನ್ಮದಲ್ಲಿ ಆ ಜನ್ಮದ ಆನಂದವನ್ನು ಸೇರಿಸಿ ಈ ಜನ್ಮದಲ್ಲಿ ಅನುಭವಿಸಲು ಮಿಥುನ ರಾಶಿಯಲ್ಲಿ ಜನಿಸಿರುತ್ತೀರಾ. ಟ್ರಿಪ್ಗೆ ಹೋಗುವುದು, ಎಂಜಾಯ್ ಮಾಡುವುದು ಅಂದರೆ ಬಹಳ ಇಷ್ಟಪಡುತ್ತೀರಾ. ನೀವಿರುವ ಕಡೆ ಹಾಸ್ಯದ ಹೊಳೆ, ನಗೆ ಚಟಾಕಿಗಳನ್ನು ಹಾರಿಸುತ್ತೀರಾ. ನೀವು ನಗುತ್ತೀರಾ, ನಿಮ್ಮ ಸ್ನೇಹಿತರನ್ನು ನಗಿಸುತ್ತೀರಾ. ಸ್ನೇಹ ಅಂತ ಬಂದರೆ ಮೊದಲು ನೆನಪಾಗುವುದೇ ಮಿಥುನ ರಾಶಿಯವರು. ನನಗೂ ಮಿಥುನ ರಾಶಿ ಸ್ನೇಹಿತರಿದ್ದಾರೆ. ಅವರು ನನಗೆ ಕಾಲ್ ಮಾಡಿದರೆ ಮಾತು ನಿಲ್ಲಿಸುವುದೇ ಇಲ್ಲ.
ನನ್ನ ಮಾತನ್ನು ಅವರೇ ಸೇರಿಸಿ ಮಾತನಾಡ್ತಾರೆ. ಅಷ್ಟು ಇಷ್ಟ ಮಾತಂದರೆ ಅವರಿಗೆ. ಒನ್ ಟೈಮ್ ಊಟ ಇಲ್ದಿದ್ರೂ ನಡೆಯುತ್ತದೆ, ಆದರೆ ಮಾತನಾಡದೆ ಇರೋಕೆ ಸಾಧ್ಯನೇ ಇಲ್ಲ. ಊಟ ಏನು ಬಿಡುವವರಲ್ಲ, ಭೋಜನ ಪ್ರಿಯರೇ ಇವರು. ಬಟ್ ಊಟಕ್ಕಿಂತ ಮಾತು, ಸ್ನೇಹ, ಬಿಸ್ನೆಸ್, ಮೊಬೈಲ್ಗೆ ತುಂಬಾ ಇಂಪಾರ್ಟೆನ್ಸನ್ನು ಕೊಡ್ತಾರೆ. ಹಾರ್ಡ್ ವರ್ಕ್ ಮಾಡುವುದಕ್ಕಿಂತ ಸ್ಮಾರ್ಟ್ ವರ್ಕ್ ಮಾಡುವವರು. ನಮ್ಮ ಪೂರ್ವ ಜನ್ಮವನ್ನು ವಿಶ್ಲೇಷಣೆ ಮಾಡಲು ನಮ್ಮ ಪಂಚಮ ಭಾವವನ್ನು ನೋಡಬೇಕಾಗುತ್ತದೆ. ನಿಮ್ಮ ಪಂಚಮ ಸ್ಥಾನದಲ್ಲಿ ತುಲಾರಾಶಿ ಬರುತ್ತದೆ. ತುಲಾರಾಶಿಯ ಅಧಿಪತಿ ಶುಕ್ರಗ್ರಹ. ನೀವು ಇಂದಿನ ಜನ್ಮದಲ್ಲಿ ವ್ಯಾಪಾರ ವಹಿವಾಟು ಮಾಡುತ್ತೀರಾ. ಆ ಜನ್ಮದ ನೆನಪುಗಳು, ಗುಣಗಳು ಇನ್ನೂ ನಿಮ್ಮಲ್ಲಿ ಉಳಿದುಕೊಂಡಿರುವುದರಿಂದ ಈ ಜನ್ಮದಲ್ಲಿಯೂ ನಿಮ್ಮ ಮನಸ್ಸು ಬಿಸ್ನೆಸ್ ಮಾಡುವ ಕಡೆ ಹಾತೊರೆಯುತ್ತದೆ. ನಿಮ್ಮ ಬುದ್ಧಿಗೆ ಸರಿ ಅನಿಸಿದ ಕೆಲಸವನ್ನು ಮಾತ್ರ ಮಾಡುತ್ತೀರಾ. ಯಾರೋ ಹೇಳಿದ್ರು ನಿಮಗೆ ಒಳ್ಳೆಯದಾಗುತ್ತದೆ ಅಂತ ನೀವೇನೂ ಮಾಡುವವರಲ್ಲ. ನಿಮ್ಮ ಮನಸ್ಸಿಗೆ, ನಿಮ್ಮ ಬುದ್ಧಿಗೆ ನಾನು ಪೂಜೆ ಮಾಡಬೇಕು ಅಂತ ಬಂದ್ರೇ ನೀವೇ ಪೂಜೆ ಮಾಡೋದು, ಇಲ್ಲದಿದ್ದರೆ ಇಗ್ನೋರ್ ಮಾಡ್ತೀರಾ. ಯಾವುದೇ ಕೆಲಸ ಮಾಡಿದರೂ ಶಾರ್ಟ್ಕಟ್ ಹುಡುಕುತ್ತೀರಾ. ಬಹಳ ಬೇಗ ಬಿಸ್ನೆಸ್ ಮಾಡಿ ಲೈಫಲ್ಲಿ ಸಕ್ಸಸ್ ಆಗುವುದು ನಿಮ್ಮ ಮನದಾಳದ ಇಚ್ಛೆಯಾಗಿರುತ್ತದೆ. ವಾಸ್ತವವಾಗಿ ಮಿಥುನ ರಾಶಿ ಪ್ರಾಕೃತಿಕ ಕುಂಡಲಿಯಲ್ಲಿ ಮೂರನೇ ಭಾವ. ಮೂರನೇ ಭಾವ ಅಂದರೆ ಪರಾಕ್ರಮ ಭಾವ, ಸಾಹಸ, ಪರಿಶ್ರಮದ ಭಾವದಲ್ಲಿ ಬರುವುದರಿಂದ ನೀವು ಅದೃಷ್ಟವನ್ನು ನಂಬ್ತೀರಾ. ನಿಮ್ಮ ಲಾಭ ಸ್ಥಾನದಲ್ಲಿ ಮೇಷರಾಶಿ ಬರುವುದರಿಂದ ಉತ್ತಮ ಲಾಭವನ್ನು ಗಳಿಸುತ್ತೀರಾ. ನಿಮ್ಮ ವ್ಯಯ ಸ್ಥಾನದಲ್ಲಿ ಶುಕ್ರಗ್ರಹ ಬರುವುದರಿಂದ ಜೀವನದ ಪೂರ್ಣ ಆನಂದವನ್ನು ಅನುಭವಿಸಿ ನಿಮ್ಮ ಕರ್ತವ್ಯಗಳನ್ನು ಸಂಪೂರ್ಣಗೊಳಿಸಿ ಮೋಕ್ಷವನ್ನು ಪಡೆಯಲು ನೀವು ಈ ಜನ್ಮದಲ್ಲಿ ಮಿಥುನ ರಾಶಿಯಲ್ಲಿ ಜನಿಸಿರುತ್ತೀರಾ. ನಿಮ್ಮ ದ್ವಿತೀಯಾಧಿಪತಿ ಚಂದ್ರಗ್ರಹ ನಿಮ್ಮ ರಾಶಿಯಲ್ಲಿಯೇ ಇರುವುದರಿಂದ ಮಾತು ಬಹಳ ಮಧುರವಾಗಿ ಸಿಹಿಯಾಗಿರುತ್ತದೆ. ಮಾತಿನಿಂದ ಎಲ್ಲರನ್ನೂ ನಿಮ್ಮ ಕಡೆ ಸೆಳೆದುಕೊಳ್ಳುವಂತಹ ಅಯಸ್ಕಾಂತೀಯ ಗುಣ, ಕಲೆ ನಿಮ್ಮಲ್ಲಿದೆ. ನಿಮ್ಮ ಹಿಂದಿನ ಜನ್ಮದ ಉಳಿದ ಕರ್ತವ್ಯಗಳನ್ನು ಅಂದರೆ ನಿಮ್ಮ ಪೆಂಡಿಂಗ್ ಕರ್ಮಗಳನ್ನು ಈ ಜನ್ಮದಲ್ಲಿ ಮುಂದುವರಿಸಲು ಜನಿಸಿರುತ್ತೀರಾ. ನಕ್ಷತ್ರ ಆಧಾರದ ಮೇಲೆ ನೋಡೋಣ. ಮೃಗಶಿರ ನಕ್ಷತ್ರದಲ್ಲಿ ಜನಿಸಿದವರಿಗೆ ಹಿಂದಿನ ಜನ್ಮದಲ್ಲಿ ಶತ್ರುಗಳಿದ್ದು ಆ ಶತ್ರುಗಳು ನಿಮಗೆ ತೊಂದರೆಯನ್ನು ಕೊಟ್ಟಿರುತ್ತಾರೆ. ಆ ಶತ್ರುಗಳಿಗೆ ಪ್ರತಿಕ್ರಿಯೆ ನೀಡಲು ಈ ಜನ್ಮದಲ್ಲಿ ಮೃಗಶಿರ ನಕ್ಷತ್ರದಲ್ಲಿ ಜನಿಸಿದ್ದು ಸಂಘರ್ಷವನ್ನು ಮಾಡ್ತೀರಾ. ಮೃಗಶಿರ ನಕ್ಷತ್ರ ಅಂದರೆ ಏನನ್ನಾದರೂ ಹುಡುಕುತ್ತಿರುತ್ತೀರಾ. ನಿಮ್ಮ ಅಮೂಲ್ಯವಾದಂತಹ ವಸ್ತುಗಳು ಕಳೆದು ಹೋದರೆ ಮೃಗಶಿರ ನಕ್ಷತ್ರದ ದಿನ ಹುಡುಕಲು ಪ್ರಾರಂಭ ಮಾಡಿದರೆ ಆ ವಸ್ತು ಸಿಗುತ್ತದೆ ಎಂಬಂತಹ ಪ್ರತೀತಿ ಇದೆ. ಈ ನಕ್ಷತ್ರದವರು ಹೊಸತನವನ್ನು ಏನನ್ನಾದರೂ ಹುಡುಕಾಟವನ್ನು ಮಾಡುತ್ತಲೇ ಇರುತ್ತಾರೆ. ಇವರ ಕಣ್ಣು ಬಹಳ ಆಕರ್ಷಕವಾಗಿರುತ್ತದೆ, ಸೌಂದರ್ಯವಂತರಾಗಿರುತ್ತಾರೆ. ಮಿಥುನ ರಾಶಿ ಆರಿದ್ರ ನಕ್ಷತ್ರದಲ್ಲಿ ಜನಿಸಿರುವವರು ಹಿಂದಿನ ಜನ್ಮದ ನಿಮ್ಮ ಕನಸು ನನಸಾಗಿಸುವ ಕಾರ್ಯದಲ್ಲಿ ಮಿಥುನ ರಾಶಿ ಆರಿದ್ರ ನಕ್ಷತ್ರದಲ್ಲಿ ಜನಿಸಿರುವವರು ಹಿಂದಿನ ಜನ್ಮದ ನಿಮ್ಮ ಕನಸು ನನಸಾಗಿಸುವ ಕಾರ್ಯದಲ್ಲಿ ನಿಮ್ಮ ಪ್ರಯಾಣ ಅಂತ್ಯವಾಗಿರುತ್ತದೆ. ನಿಮ್ಮ ಹಿಂದಿನ ಜನ್ಮದ ಕನಸನ್ನು ನನಸಾಗಿಸಲು ಈ ಜನ್ಮದಲ್ಲಿ ಆರಿದ್ರ ನಕ್ಷತ್ರದಲ್ಲಿ ಜನಿಸಿರುತ್ತೀರಾ. ನಿಮ್ಮ ಪೆಂಡಿಂಗ್ ಕೆಲಸಗಳನ್ನು ಅಚೀವ್ ಮಾಡಲು ಈ ಜನ್ಮದಲ್ಲಿ ಆರಿದ್ರ ನಕ್ಷತ್ರದಲ್ಲಿ ಜನಿಸಿರುತ್ತೀರಾ. ಆರಿದ್ರ ನಕ್ಷತ್ರದಲ್ಲಿ ಜನಿಸಿದವರ ಬಾಲ್ಯ ಜೀವನ ಬಹಳ ಕಷ್ಟಕರವಾಗಿರುತ್ತದೆ. ನೀವು ಈ ಕಷ್ಟಗಳನ್ನೆಲ್ಲ ದಾಟಿ ಹಂತ ಹಂತವಾಗಿ ನಿಮ್ಮ ಬುದ್ಧಿವಂತಿಕೆಯಿಂದ ಯಶಸ್ಸನ್ನು ಪಡೆಯುತ್ತೀರಾ.
ಟೆಕ್ನಾಲಜಿ ಬಗ್ಗೆ ತುಂಬ ಕ್ಯೂರಿಯಸ್ ಆಗಿರ್ತೀರಾ, ತುಂಬ ಇಂಟೆಲಿಜೆಂಟ್ ಆಗಿರುತ್ತೀರಾ. ಆದ್ದರಿಂದ ರಿಸರ್ಚ್ ಫೀಲ್ಡ್, ಟೆಕ್ನಾಲಜಿ ಫೀಲ್ಡಲ್ಲಿ ಆರಿದ್ರ ನಕ್ಷತ್ರದವರು ಹೆಚ್ಚು ಸಕ್ಸಸ್ಗಳನ್ನು ಪಡೆಯುತ್ತೀರಿ. ಉತ್ತಮ ಪ್ರಾಪಂಚಿಕ ಜ್ಞಾನವುಳ್ಳವರಾಗಿರುವುದರಿಂದ ಮಾರ್ಕೆಟಿಂಗ್ ಫೀಲ್ಡಲ್ಲಿ ಸಕ್ಸಸ್ಸನ್ನು ಪಡೆಯಬಹುದು. ಅಕೌಂಟೆನ್ಸಿ, ಸೇಲ್ಸ್ ಮಾರ್ಕೆಟಿಂಗ್ ಫೀಲ್ಡಲ್ಲಿ, ಬ್ಯಾಂಕಿಂಗ್ ಸೆಕ್ಟರಲ್ಲಿ ಚೆನ್ನಾಗಿ ಕೆಲಸ ಮಾಡ್ತೀರಾ. ರೈಟಿಂಗ್, ಕಂಟೆಂಟ್ ಕ್ರಿಯೇಟರ್ಸ್ ಆಗಿರುತ್ತೀರಾ, ಅಡ್ವೆಂಚರರ್ ಆಗಿರುತ್ತೀರಾ. ಆರಿದ್ರ ನಕ್ಷತ್ರ ಅಂದರೆ ಸಾಧನೆ ಮಾಡುವ ನಕ್ಷತ್ರದವರಾಗಿರುತ್ತೀರಾ. ಮಿಥುನ ರಾಶಿ ಪುನರ್ವಸು ನಕ್ಷತ್ರದಲ್ಲಿ ಜನಿಸಿದವರಾಗಿದ್ದರೆ ಹಿಂದಿನ ಜನ್ಮದಲ್ಲಿ ಶಿಕ್ಷಣ ಕ್ಷೇತ್ರದಲ್ಲಿ ಸೇವೆ ಮಾಡುತ್ತೀರಾ, ಅಧ್ಯಯನಗಳನ್ನು ಮಾಡ್ತೀರಾ. ವಿದ್ಯಾದಾನ, ಶಿಕ್ಷಕ, ಲೇಖಕ ವೃತ್ತಿ ಮಾಡುತ್ತಿದ್ದು ಅಪೂರ್ಣವಾಗಿರುವಂತಹ ಆ ವೃತ್ತಿಗಳನ್ನು ಮುಂದುವರಿಸಲು ಗುರುವಿನ ನಕ್ಷತ್ರವಾದ ಪುನರ್ವಸು ನಕ್ಷತ್ರದಲ್ಲಿ ಜನಿಸಿರುತ್ತೀರಾ. ಪುನರ್ವಸು ನಕ್ಷತ್ರದವರು ಬಹಳ ಸಾತ್ವಿಕ ಗುಣದವರು, ಭ್ರಷ್ಟಾಚಾರವನ್ನು ಸಹಿಸುವವರಲ್ಲ, ಭ್ರಷ್ಟಾಚಾರ ವಿರೋಧ ವ್ಯಕ್ತಪಡಿಸುವವರು. ಇವರಲ್ಲಿ ಮೆಚ್ಚಬೇಕಾದ ಅಂಶ ಎಂದರೆ ಇವರು ಯಾರನ್ನು ಶತ್ರುಗಳನ್ನಾಗಿಸಿಕೊಳ್ಳಲು ಇಚ್ಛಿಸುವುದಿಲ್ಲ ಹಾಗೂ ಶತ್ರುಗಳಾಗಿ ಬಿಟ್ಟರೆ ಅವರ ಕಣ್ಣಿಗೆ ಬೀಳಲು ಇಚ್ಛಿಸುವುದಿಲ್ಲ. ನಾನು ಎಲ್ಲೇ ಇರಲಿ ಅತ್ಯಂತ ಸುಖವಾಗಿ ಸೌಖ್ಯವಾಗಿರಬೇಕೆಂದು ಪ್ರಯತ್ನಿಸುವವರು. ಮಿಥುನ ರಾಶಿ ಮೂಲತಃ ದ್ವಿಸ್ವಭಾವ ರಾಶಿಯಾಗಿರುವುದರಿಂದಾಗಿ ಇವರು ತಮ್ಮ ಜೀವನದಲ್ಲಿ ಅತ್ಯಂತ ಪ್ರಮುಖವಾದ ನಿರ್ಧಾರಗಳಿಂದ ಪ್ರಾರಂಭಿಸಿ ಅತ್ಯಂತ ಚಿಕ್ಕ ಪುಟ್ಟ ದಿನನಿತ್ಯದ ವ್ಯವಹಾರಗಳ ತನಕ ಆಯ್ಕೆ ಮಾಡುವುದರಲ್ಲಿ ಬಹಳ ಗೊಂದಲದಲ್ಲಿರುತ್ತಾರೆ. ರಾಶ್ಯಾಧಿಪತಿ ಬುಧನ ಪ್ರಭಾವದಿಂದಾಗಿ ಸ್ವಲ್ಪ ವ್ಯಾಪಾರಿ ಬುದ್ಧಿ ಅಂದರೆ ಸ್ವಂತ ಲಾಭದ ಬಗ್ಗೆ ಚಿಂತಿಸುವ ಬುದ್ಧಿ ಹೊಂದಿರುತ್ತಾರೆ. ಯಾವುದೇ ವ್ಯಾಪಾರ ಇರಲಿ ಅದರ ಲಾಭದ ಲೆಕ್ಕಾಚಾರ ಹಾಕಿಬಿಡುತ್ತಾರೆ ಹಾಗೂ ಲಾಭದ ಪ್ರಮಾಣ ಇಷ್ಟ ಇದೆ ಎಂದು ತಿಳಿದುಕೊಂಡು ಬಿಡುತ್ತಾರೆ. ಪರೀಕ್ಷೆಯಲ್ಲಿ ಲೆಕ್ಕ ತಪ್ಪಿದ್ದರೂ ಜೀವನದ ಲೆಕ್ಕ ತಪ್ಪಲ್ಲ. ವಿದ್ಯಾರ್ಥಿ ಜೀವನದಲ್ಲಿ ಲೆಕ್ಕದ ಪರೀಕ್ಷೆಯಲ್ಲಿ ಎಷ್ಟೇ ಹಿಂದಿದ್ದರೂ ಜೀವನದ ಪರೀಕ್ಷೆಯ ಲೆಕ್ಕಾಚಾರದಲ್ಲಿ ಅತ್ಯಂತ ಮುಂದಿದ್ದು ಯಶಸ್ವಿಯಾಗುತ್ತಾರೆ. ರಾಶ್ಯಾಧಿಪತಿ ಬುಧಗ್ರಹ ಶುಭಗ್ರಹವಾಗಿರುವುದರಿಂದ ಮಿಥುನ ರಾಶಿಯವರು ಮೂಲತಃ ಸಜ್ಜನರು. ದಾನ ಧರ್ಮ ಇತ್ಯಾದಿಗಳಲ್ಲಿ ದೇವತಾರಾಧನೆಯಲ್ಲಿ ಅತ್ಯಂತ ಭಕ್ತಿ ಶ್ರದ್ಧೆ ಉಳ್ಳವರಾಗಿರುತ್ತಾರೆ. ರಹಸ್ಯ ಕಾಪಾಡಿಕೊಳ್ಳುವಲ್ಲಿ ನಿಸ್ಸೀಮರು. ಸ್ವತಃ ಬುಧಗ್ರಹ ವಿದ್ಯಾಕಾರಕ ಗ್ರಹವಾಗಿರುವುದರಿಂದ ಮಿಥುನ ರಾಶಿಯವರಿಗೆ ಉತ್ತಮ ವಿದ್ಯಾಪ್ರಾಪ್ತಿ ಇರುತ್ತದೆ. ಒಂದು ಪಕ್ಷ ಬೇರೆ ಗ್ರಹಗಳ ದುಷ್ಟ ಸ್ವಭಾವಗಳಿಂದ ವಿದ್ಯೆ ಕಡಿಮೆ ಆದರೂ ಆ ವಿಷಯ ಅನ್ಯರಿಗೆ ಗೊತ್ತಾಗದಂತೆ ನೋಡಿಕೊಳ್ಳುವುದರಲ್ಲಿ ಮಿಥುನ ರಾಶಿಯವರು ನಿಸ್ಸೀಮರೇ ಬಿಡಿ. ಭೂಮಿ ವ್ಯವಹಾರಗಳಲ್ಲಿ ಎಚ್ಚರ. ಕುಜಗ್ರಹವು ಮಿಥುನ ರಾಶಿಯವರಿಗೆ ಷಷ್ಠ ಹಾಗೂ ಲಾಭಾಧಿಪತಿಯಾಗುವುದರಿಂದ ಭೂಮಿಯೋಗ ಹಾಗೂ ಶರೀರದಲ್ಲಿ ರಕ್ತ ಪ್ರಕೃತಿ ಜಾತಕದಲ್ಲಿನ ಕುಜನ ಸ್ಥಿತಿಯ ಮೇಲೆ ಅವಲಂಬಿತರಾಗಿರುತ್ತದೆ. ಕರ್ಕ ರಾಶಿಯಲ್ಲಿ ಆಗಲಿ ಅಥವಾ ವೃಶ್ಚಿಕ ರಾಶಿಯಲ್ಲಾಗಲಿ ಕುಜ ಇದ್ದರೆ ಅಂತಹ ಮಿಥುನ ರಾಶಿಯವರು ಭೂಮಿಯ ವ್ಯವಹಾರಗಳಲ್ಲಿ ಹಾಗೂ ಶರೀರದಲ್ಲಿ ರಕ್ತ ಸಂಬಂಧಿತ ಕಾಯಿಲೆಗಳಿಂದ ಪೀಡೆಗೆ ಒಳಗಾಗಬಹುದು. ಎಚ್ಚರದಿಂದ ಇರಬೇಕು. ಈ ವಿಚಾರಗಳು ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಿದ್ದೇನೆ. ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಗ್ರೂಪಲ್ಲಿ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಮಾಡಿ.
ಎಲ್ಲರೂ ಭಕ್ತಿಯಿಂದ ಓಂ ಶ್ರೀ ಮಹಾಲಕ್ಷ್ಮೀ ನಮಃ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.